ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ಅಂದರೆ ಭಾನುವಾರ ದಿನದಂದು ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಚಂದ್ರ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ ಆ ದಿನದಂದು. ಈ ಚಂದ್ರಗ್ರಹಣ ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಭವಿಸ್ತಾ ಇದೆ. ರಾಹುಗ್ರಸ್ತ ಚಂದ್ರಗ್ರಹಣ ಇದಾಗಿರುತ್ತೆ. ಆ ದಿನದಂದು ಚಂದ್ರ ರಕ್ತವರ್ಣದಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ, ಅಂದರೆ ಬ್ಲಡ್ ಮೂನ್ ಅಂತಲೂ ನಾವು ಕರಿತೇವೆ. ಇದು ನಮ್ಮ ಭಾರತ ದೇಶದಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಭಾರತ, ಯುರೋಪ್, ಏಷ್ಯಾ ಖಂಡಗಳಲ್ಲಿ ಮತ್ತು ಆಸ್ಟ್ರೇಲಿಯಾ ದೇಶಗಳಲ್ಲಿ ಕಾಣಿಸ್ತಾ ಇದೆ. ಈ ಚಂದ್ರಗ್ರಹಣ ಏನು ಸಂಭವಿಸ್ತಾ ಇದೆ, ಇದರ ಒಂದು ಅವಧಿ ಎಷ್ಟರ ತನಕ ಇರುತ್ತೆ, ಈ ಚಂದ್ರಗ್ರಹಣದಿಂದ ಸ್ವಲ್ಪ ಒಂದು ನಾಲ್ಕೈದು ರಾಶಿಗಳಿಗೆ ಸ್ವಲ್ಪ ಕೆಡುಕು ಸಂಭವಿಸುವ ಸಾಧ್ಯತೆಗಳಿರುತ್ತೆ. ಅದು ಕೂಡ ದಶಾಭುಕ್ತಿ ಮೇಲೆ ಆಧಾರಿತ ಆಧಾರಿತವಾಗಿರುತ್ತೆ. ಆ ರಾಶಿಗಳು ಯಾವುದು ಮತ್ತು ಯಾ ಮತ್ತು ಯಾವ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ ಆ ರಾಶಿಗಳು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಐವತ್ತಾರರಿಂದ ರಾತ್ರಿ ಅಂದರೆ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಈ ಚಂದ್ರಗ್ರಹಣ ಅವಧಿ ಇದಾಗಿರುತ್ತೆ. ಅಂದರೆ ಸ್ಪರ್ಶಕಾಲ ಅಂದರೆ ಗ್ರಹಣ ಪ್ರಾರಂಭ ಆಗ್ತಕ್ಕಂಥದ್ದು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ. ಮಧ್ಯಕಾಲ ಅಂತಕ್ಕಂಥದ್ದು ಮಧ್ಯಮ ಕಾಲ ರಾತ್ರಿ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ಮಧ್ಯಕಾಲ ಅಂತ ನಾವು ಕರಿತೀವಿ. ಮೋಕ್ಷಕಾಲ ಅಂದರೆ ಗ್ರಹಣ ಮುಕ್ತಾಯ ಆಗ್ತಕ್ಕಂಥದ್ದು ರಾತ್ರಿ ಒಂದು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ ಈ ಗ್ರಹಣ ಮುಕ್ತಾಯ ಆಗ್ತಾ ಹೋಗುತ್ತೆ. ಅಂದರೆ ಟೋಟಲ್ ಮೂರು ಗಂಟೆ ಮೂವತ್ತೊಂದು ನಿಮಿಷ, ಸರಿಸುಮಾರು ಮೂರು ಗಂಟೆ ಮೂವತ್ತೊಂದು ನಿಮಿಷಗಳ ಕಾಲ ಈ ಗ್ರಹಣ ಅವಧಿ ಇರುತ್ತೆ. ಈ ದಿನದಂದು ಯಾರೆಲ್ಲ ನೋಡಿ ಗರ್ಭಿಣಿ ಸ್ತ್ರೀಯರು ಇರ್ತೀರೋ, ಸೊ ಅವರು ಈ ಗ್ರಹಣ ಪ್ರಾರಂಭವಾಗುವ ಮೊದಲು ಒಂದು ಆರು ಗಂಟೆ ಮೊದಲೇ ನೀವು ಊಟ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಈ ಚಾಕು ಅಂಥದ್ದು ಮತ್ತು ಶಾರ್ಪ್ ಇರ್ತಕ್ಕಂತಹ ಐಟಮ್ಸ್ ಆಗಿರಬಹುದು, ಪೊರಕೆ ಮುಟ್ಟೋದು ಅಥವಾ ಈ ಥರ ಏನೂ ಮಾಡ್ದಂಗೆ ನಿಮ್ಮ ಪಾಡಿಗೆ ನೀವು ಹೊರಗಡೆ ಕೂಡ ಬರ್ದಂಗೆ ಸ್ವಲ್ಪ ಮನೆಯಲ್ಲೇ ಇರೋದಕ್ಕೆ ಪ್ರಯತ್ನ ಮಾಡಿ.
ಗರ್ಭಿಣಿ ಸ್ತ್ರೀಯರಾಗಿರೋದ್ರಿಂದ ಮತ್ತು ವೃದ್ಧರು ಯಾರಾದರೂ ಇದ್ದರೆ ಹಣ್ಣು ಹಂಪಲುಗಳನ್ನು ಬೇಕಾದರೆ ನೀವು ಬಾಳೆಹಣ್ಣು, ಸೇಬು, ಕಿತ್ತಳೆ ಈ ಥರ ನೀವು ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಬಹುದು. ಆದರೆ ಮಜ್ಜಿಗೆ ಅಥವಾ ಮೊಸರು, ಹಾಲನ್ನು ಅವತ್ತು ನಿಷಿದ್ಧ ಮಾಡಬೇಡಿ ದಯವಿಟ್ಟು. ಹಣ್ಣು ಜ್ಯೂಸು, ಹಣ್ಣು ಎಲ್ಲ ನೀವು ಮಾ ನೀವು ಕುಡಿಬೋದು ಬೇಕಾದರೆ, ಹಣ್ಣು ತಿನ್ಬೋದು. ಆ ಹಣ್ಣಿನಿಂದ ಮಾಡಿರ್ತಕ್ಕಂಥದ್ದು ಏನಾದರೂ ಜ್ಯೂಸ್ ನೀವು ಮಾಡಿಕೊಂಡು ಬೇಕಾದರೆ ಕುಡಿಬಹುದು. ಅದೇ ಈ ಗ್ರಹಣ ಒಂಬತ್ತು ಐವತ್ತಾರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಹಿಂದಿನ ಆರು ಗಂಟೆ ಹಿಂದೆಯೇ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಊಟ ಮಾಡಿ, ಅದಾದ ನಂತರ ಹೊಟ್ಟೆ ಹಸಿವಾದಾಗಲೆಲ್ಲ ಸ್ವಲ್ಪ ನೀವು ಹಣ್ಣು ಹಂಪಲುಗಳನ್ನು ನೀವು ತಿನ್ನೋದಕ್ಕೆ ಪ್ರಯತ್ನ ಮಾಡಬಹುದು. ಇನ್ನು ವೃದ್ಧರು ಕೂಡ ಇದೇ ಒಂದು ನಿಯಮಗಳನ್ನು ಪಾಲನೆ ಮಾಡಿ. ಇನ್ನು ವಯಸ್ಕರು, ಇನ್ನು ವಯಸ್ಸಲ್ಲೇ ಇರ್ತಕ್ಕಂಥವ್ರು ಈ ಗ್ರಹಣ ಪ್ರಾರಂಭ ಆಗ್ತಕ್ಕಂತಹ ಒಂಬತ್ತು ಗಂಟೆ ಅವಧಿಯ ಮೊದಲೇ ನೀವು ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು, ಸೊ ಊಟ ಆಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು ಎಲ್ಲನೂ ಮುಗಿಸ್ಬಿಟ್ಟು ನೀವು ಇರೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಗ್ರಹಣ ಏನು ನಡೀತಾ ಇದೆ ಸೆಪ್ಟೆಂಬರ್ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಏಳನೇ ತಾರೀಕು ಈ ದಿನದಂದು ನೋಡಿ, ಯಾರೆಲ್ಲ ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರಾ, ಮನೆಯಲ್ಲಿ ಅಶಾಂತಿ ವಾತಾವರಣ ಇರುತ್ತೆ, ಮತ್ತು ಆಮೇಲೆ ನನಗೆ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತಾ ಇರುತ್ತೆ, ಯಾಕೋ ನನ್ನ ಮನಸ್ಸೇ ಸರಿ ಇರೋದಿಲ್ಲ, ಈ ಥರ ಭಾವನೆ ಯಾರೆಲ್ಲ ಇರ್ ನೀವು ನೋವು ಪಡ್ತಾ ಇರ್ತೀರಾ ಅಂಥವರು ಈ ದಿನದಂದು ಶಿವನ ಆರಾಧನೆ ಮಾಡ್ತಕ್ಕಂಥದ್ದು, ಕಲಿಯುಗ ಆರಾಧ್ಯ ದೈವ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಅಥವಾ ವಿಷ್ಣು ಸಹಸ್ರನಾಮಗಳನ್ನು ಕೇಳ್ತಕ್ಕಂಥದ್ದು, ಶಿವಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಷ್ಟು ಸಾವಿರ ಸಲ ಆಗುತ್ತೋ, ಎಷ್ಟು ಲಕ್ಷ ಸಲ ಆಗುತ್ತೋ ನೀವು ಅದನ್ನು ಹೇಳ್ಕೊಳೋದ್ರಿಂದ ಆ ಮಾನಸಿಕ ಒಂದು ತೊಂದರೆಗಳಿಂದ ನೀವು ಹೊರಗಡೆ ಬರ್ತೀರಾ. ಉದ್ಯೋಗದ ವಿಚಾರದಲ್ಲೂ ಏನೆಲ್ಲ ನೀವು ತುಂಬ ಕಿರಿಕಿರಿ ಅನುಭವಿಸ್ತಾ ಇರ್ತೀರಾ, ಅದರಿಂದನೂ ಕೂಡ ಸ್ವಲ್ಪ ಹೊರಗಡೆ ಬರ್ತೀರಾ. ಆ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಓಂ ನಮಃ ಶಿವಾಯ ಈ ಮಂತ್ರಕ್ಕೆ ಇರ್ತಕ್ಕಂತಹ ಶಕ್ತಿ ಅಪಾರವಾಗಿರ್ತಕ್ಕಂತಹ ಶಕ್ತಿ ಸ್ನೇಹಿತರೆ. ಇನ್ನು ವಿದ್ಯಾರ್ಥಿಗಳು ಕೂಡ ನೀವು ವಿದ್ಯಾರ್ಥಿನಿಯರು ಹೆಣ್ಮಕ್ಳಾಗಿದ್ದರೆ ಶ್ರೀಮಾತ್ರೇ ನಮಃ ಶ್ರೀಮಾತ್ರೇ ನಮಃ ಅಂತ ಹೇಳ್ಕೋಬೋದು. ಅಂದರೆ ಮದುವೆ ಆಗದೇ ಇರ್ತಕ್ಕಂತಹ ಸ್ತ್ರೀಯರು ಶ್ರೀಮಾತ್ರೇ ನಮಃ ಅಂತ ಮಾತ್ರ ಹೇಳಿ, ಓಂಕಾರ ಹೇಳ್ಕೋಬೇಡಿ. ಮದುವೆ ಆದ ಸ್ತ್ರೀಯರಾಗಿರು ಸ್ತ್ರೀಯರು ಅಥವಾ ಗಂಡು ಮಕ್ಕಳು ಓಂ ನಮಃ ಶಿವಾಯ, ಓಂ ಶ್ರೀ ಮಾತ್ರೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಇದನ್ನು ಎಷ್ಟು ಸಾವಿರ ಸಲ ಆಗುತ್ತೋ ಅಷ್ಟು ಸಾವಿರ ಸಲ ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಈ ದಿನ ಈ ಥರ ಮಾಡೋದ್ರಿಂದ ನಿಮ್ಮ ಮಾನಸಿಕವಾಗಿ ಏನೆಲ್ಲ ನೀವು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ, ಮನೇಲಿ ಗಲಾಟೆ ಆಗುತ್ತೆ, ನನಗೆ ಕೋಪ ಬಂದ್ಬಿಡುತ್ತೆ, ಇದ್ದಕ್ಕಿದ್ದಂತೆ ಕೋಪ ಬಂದ್ಬಿಡುತ್ತೆ, ಯಾಕೋ ಗೊತ್ತಾಗ್ತಿಲ್ಲ, ಈ ಥರ ಏನೆಲ್ಲ ನೀವು ಅನುಭವಿಸ್ತಾ ಇದ್ದೀರಾ ಈ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ಮತ್ತು ರಾತ್ರಿ ಹೊತ್ತು ಗ್ರಹಣ ಸಂಭವಿಸ್ತಾ ಇದೆ, ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ, ಈ ಕಾಲದಲ್ಲೆಲ್ಲ ಸ್ನಾನ ಮಾಡಬೇಕು ಸ್ನಾನ ಮಾಡಬೇಕು ಅಂತ ಕೆಲವರು ಹೇಳ್ತಾ ಇರ್ತಾರೆ.
ಸಿ ಯಾರೆಲ್ಲ ನಿಷ್ಠೆಯಿಂದ ನಾನು ಈ ದಿನ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಓಂ ನಮಃ ಶಿವಾಯ, ಸೊ ಫಾರ್ ಎಕ್ಸಾಂಪಲ್ ಶಿವಪಂಚಾಕ್ಷರಿ ಮಂತ್ರ ಏಕಾಗ್ರತೆಯಿಂದ ನಾನು ಆ ಗ್ರಹಣ ಅವಧಿ ಪೂರ್ತಿ ನಾನು ಹೇಳ್ಕೋಬೇಕು ಅಂತ ನೀವು ಮನಸ್ಸು ಮಾಡಿರ್ತೀರಲ್ವಾ, ಯಾರಾದರೂ ಇದ್ದರೆ ಅಂಥವರು ಈ ಗ ಸ್ಪರ್ಶ ಕಾಲದಲ್ಲಿ ಸ್ನಾನ ಮಾಡಬೇಕು, ಮಧ್ಯಕಾಲದಲ್ಲಿ ಸ್ನಾನ ಮಾಡಬೇಕು, ಮೋಕ್ಷ ಕಾಲದಲ್ಲೂ ಸ್ನಾನ ಮಾಡಬೇಕಾಗುತ್ತೆ. ಇನ್ನು ಮಿಕ್ಕಿದವರೆಲ್ಲನೂ ಕೂಡ ನಾನು ನನಗೆ ಯಾವುದು ಪೂಜೆನೂ ಬೇಡ ಏನು ಬೇಡ ಅಂತಂದು ಏನಿರ್ತೀರಲ್ವ, ಸ್ನಾನ ಮಾಡ್ದಂಗೆ ಮೋಕ್ಷ ಕಾಲ ಅಂದರೆ ಬೆಳಗಿನ ಜಾವ ಬೇಕಾದ್ರೆ ಎದ್ದು ನೀವು ಸ್ನಾನ ಮಾಡ್ಕೋಬಹುದು. ನಾನು ಪೂಜೆ ಮಾಡಬೇಕು, ಈ ದಿನ ನಾನು ಪೂಜೆ ಮಾಡಲೇಬೇಕು, ಈ ದಿನ ಪೂಜೆ ಮಾಡೋದ್ರಿಂದ ಒಂದು ಶಕ್ತಿ ಬರುತ್ತೆ ಅಷ್ಟೆ. ಒಂದು ಗ್ರಹಣ ಕಾಲದಲ್ಲಿ ನಾವು ಓಂ ನಮಃ ಶಿವಾಯ, ಶಿವಪಂಚಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಸಾಕಷ್ಟು ಉತ್ತಮವಾದ ನಮಗೆ ಫಲಿ ಮಾನಸಿಕ ಒಂದು ಸಂತೃಪ್ತಿ, ಮನಸ್ಸು ಸ ಚೆನ್ನಾಗಿರ್ಬೇಕು. ಯಾಕಂದರೆ ಚಂದ್ರ ಮನಸ್ಸು ಕಾರಕ. ಆ ಮನಸ್ಸು ಸ್ಥೀಮಿತ ಇಲ್ದೇ ನಾವೇನೆಲ್ಲ ನಾವು ನೋಡ್ತಾ ಇದ್ವಿ, ನಾವು ಸಮಾಜದಲ್ಲಿ ಆಗ್ತಕ್ಕಂತಹ ತೊಂದರೆ ತಾಪತ್ರಗಳನ್ನು ನಾವು ನೋಡ್ತಾ ಇದ್ದೇವೆ. ಆ ಮನಸ್ಸು ನಮಗೆ ಸರಿಯಾಗಿ ಇಲ್ಲದೇ ಇದ್ದಾಗ ನಾವು ಈ ತರಹ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅಂದರೆ ಚಂದ್ರ ಪೀಡಿತರಾಗಿದ್ದಾಗ, ಕ್ಷೀಣ ಚಂದ್ರದಲ್ಲಿ ಹುಟ್ಟಿದಾಗ, ಅಂದರೆ ಅಮಾವಾಸ್ಯೆ ಟೈಮಲ್ಲಿ ಹುಟ್ಟಿದಾಗ ನಮ್ಮ ಮನಸ್ಸು ಅನ್ನೋದು ಸ್ವಲ್ಪ ಪೀಡಿತ ಆಗಿರುತ್ತೆ. ಅದೇ ವೃದ್ಧಿ ಚಂದ್ರ ಹುಣ್ಣಿಮೆ ಟೈಮಲ್ಲಿ ಹುಟ್ಟಿದಾಗ ಅದಕ್ಕೆ ಆ ಮನಸ್ಸಿಗೂ ಈ ಮನಸ್ಸಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ. ಒಬ್ಬೊಬ್ಬರು ಒಬ್ಬೊಬ್ಬರಿಗೆ ಒಂದೊಂದು ಮನಸ್ಸಿರುತ್ತೆ. ಯಾಕೆ ಅಂದರೆ ಚಂದ್ರ ಇರ್ತಕ್ಕಂತಹ ಸ್ಥಾನ ಆ ಥರ ಇರುತ್ತೆ. ಸೊ ಈ ದಿನ ಆ ಥರ ನೀವು ಮಾಡ್ಕೊಳ್ಳಿ. ಇನ್ನು ಸ್ಪರ್ಶಕಾಲದಲ್ಲಿ ಸ್ನಾನ ಮಾಡಬೇಕಾ, ಒಂಬತ್ತು ನಲವತ್ತಾರಕ್ಕೆ ಸ್ಪರ್ಶಕಾಲ, ಅವಾಗ ಸ್ನಾನ ಮಾಡಿ. ಮಧ್ಯಕಾಲ ಹನ್ನೊಂದು ನಲವತ್ತೇಳು, ಆವಾಗ ಸ್ನಾನ ಮಾಡಬೇಕಾಗುತ್ತೆ. ಮತ್ತು ರಾತ್ರಿ ಒಂದು ಇಪ್ಪತ್ತೇಳಕ್ಕೆ ಆವಾಗ ಸ್ನಾನ, ಮೋಕ್ಷಕಾಲ. ಈ ಸಮಯದಲ್ಲಿ ಗ್ರಹಣದ ಸಮಯದಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನು ನೀವು ಮಾಡೋದ್ರಿಂದ, ಮತ್ತು ನಾನು ಯಜ್ಞಗಳನ್ನು ಮಾಡಿಸ್ತೀನಿ, ಹೋಮ ಮಾಡಿಸ್ತೀನಿ ಅನ್ನೋ ಹಾಗಿದ್ರೆ ದೇವಸ್ಥಾನದ ಆವರಣದಲ್ಲೇ ನೀವು ಮಾಡಿಸೋದು ಉತ್ತಮವಾಗಿರುತ್ತೆ. ಇನ್ನು ಈ ಗ್ರಹಣದಿಂದ ನಾಲ್ಕು ರಾಶಿಗಳಿಗೆ, ಎಸ್ಪೆಷಲಿ ಐದು ರಾಶಿಗಳನ್ನು ತಗೊಳ್ಳಿ. ಐದು ರಾಶಿಗಳಿಗೆ ಸಾಕಷ್ಟು, ಐದು ರಾಶಿಗಳು ಸಾಕಷ್ಟು ಕೇರ್ಫುಲ್ ಆಗಿರಬೇಕಾಗುತ್ತೆ. ಗ್ರಹಣ ಮುಗಿದ ಆರು ತಿಂಗಳ ಕಾಲ ಸ್ವಲ್ಪ ಹುಷಾರಾಗಿರ್ಬೇಕಾಗಿರೋ ಒಂದು ರಾಶಿಗಳು ಯಾವುದು ಅಂತ ನೋಡ್ಕೊತ ಹೋಗೋಣ. ಮೊಟ್ಟ ಮೊದಲನೇ ರಾಶಿ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಸಾಕಷ್ಟು ಏರಿಳಿತ ನೋಡುವ ಸಾಧ್ಯತೆ ಇರುತ್ತೆ. ಕುಟುಂಬದ ವಿಚಾರದಲ್ಲಿ ಮತ್ತು ದಿನನಿತ್ಯದ ಏನು ಬೆಳಗ್ಗೆಯಿಂದ ಸಾಯಂಕಾಲದ ತನಕ ಅವಧಿಯಲ್ಲಿ ನಾವು ಏನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತೇವೆ, ಆ ಅವಧಿಯೆಲ್ಲ ಕೂಡ ಕೂಡ ಸ್ವಲ್ಪ ಇರಿಟೇಷನ್ ಬರ್ತಾ ಇರುತ್ತೆ. ಆರನೇ ಮನೆ ಅಧಿಪತಿ ಜನ್ಮರಾಶಿಯಲ್ಲಿ ರಾಹುಗ್ರಸ್ತನಾಗ್ತಾ ಇರೋದ್ರಿಂದ ಈ ಒಂದು ಇರಿಟೇಷನ್ನು, ಚಿಕ್ಕ ಪುಟ್ಟ ವಿಷಯಕ್ಕೂ ಮನಸ್ತಾಪಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ಚಂಚಲ ಮನಸ್ಸು, ರೋಗ ಪೀಡಿತ ಆಗ್ತಕ್ಕಂಥದ್ದು, ಅಂದರೆ ಮನಸ್ಸು ರೋಗ ಪೀಡಿತ ಆಗ್ತಾ ಹೋಗುತ್ತೆ. ಏನೋ ಆದರೂ ಒಂದು ನೆಗೆಟಿವ್ ಥಿಂಕಿಂಗ್ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಆರೋಗ್ಯದ ವಿಚಾರದಲ್ಲೂ ಕೂಡ ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ಈ ಕುಂಭರಾಶಿಯವರು ಸಾಕಷ್ಟು ಹುಷಾರಾಗಿ ಇರಬೇಕು. ಪತಿ ಪತ್ನಿಯರಲ್ಲಿ, ಕುಟುಂಬದ ವಿಚಾರದಲ್ಲೂ ಕೂಡ ಸಾಕಷ್ಟು ಹುಷಾರಾಗಿ ಇದ್ದರೆ ತುಂಬ ಒಳ್ಳೆಯದು. ಮನಸ್ಸಿಗೆ ನೋಡಿ, ವಿಡಿಯೋನ ಮಾಡ್ತಾ ಇರೋದು ಈ ಥರ ಇದೆ ನೋಡಿ, ಸ್ವಲ್ಪ ಎಚ್ಚೆತ್ಕೋಬೇಕು ಅಂತ ಅದನ್ನೇ ನೀವು ಕೊರಗೋದು ಅದನ್ನೆಲ್ಲ ಮಾಡಬೇಡಿ. ಈ ಪರಿಹಾರಗಳನ್ನು ನಾನು ಏನು ಹೇಳಿದ್ದೀನಿ ಅದನ್ನು ಮಾಡ್ಕೊತ ಹೋಗಿ ಸಾಕು. ಮೊಟ್ಟ ಮೊದಲನೇದಾಗಿ ಕುಂಭರಾಶಿಯವರು ಸ್ವಲ್ಪ ಚ ಅಲರ್ಟ್ ಆಗಿರಬೇಕು. ಇನ್ನು ಎರಡನೇ ರಾಶಿ ಮೀನರಾಶಿ. ನೋಡಿ, ಈ ಮೀನ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಪಂಚಮಾಧಿಪತಿ ವ್ಯಯಸ್ಥಾನ, ಸಂತಾನದ ಒಂದು ವಿಚಾರದಲ್ಲಿ ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ನೆಗೆಟಿವ್ ಮೈಂಡೆಡ್ ಬರ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾಭಂಗ ಎದುರಾಗ್ತಕ್ಕಂತಹ ಸಾಧ್ಯತೆ ಇದೆಲ್ಲನೂ ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವು ಅಂದ್ಕೊಂಡಿರೋದೇ ಒಂದು, ಆಗೋದೇ ಒಂದು ಅನ್ನೋ ಥರ ಇರುತ್ತೆ. ಮತ್ತು ಬಂಡವಾಳ ಯಾರೆಲ್ಲ ಹೂಡಿಕೆ ಮಾಡಿರ್ತೀರಾ ಶೇರ್ ಮಾರ್ಕೆಟು ಅಥವಾ ಇನ್ನೊಂದು ಇನ್ನೊಂದು ಟ್ರೇಡಿಂಗ್ ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಈ ಗ್ರಹಣದಿಂದ ಸ್ವಲ್ಪ ನೋವನ್ನು ಅನುಭವಿಸ್ತಾ ಇರ್ತಕ್ಕಂತಹ ಮೂರನೇ ರಾಶಿ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರು ಕೂಡ ಆರೋಗ್ಯದ ವಿಚಾರದಲ್ಲಿ ಜಾಗೃತೆಯನ್ನು ವಹಿಸಿ, ಕುಟುಂಬದ ವಿಚಾರದಲ್ಲಿ ಜಾಗೃತೆಯನ್ನು ವಹಿಸಬೇಕಾಗುತ್ತೆ, ಆರ್ಥಿಕ ವಿಚಾರದಲ್ಲಿ ಜಾಗೃತೆಯನ್ನು ವಹಿಸಬೇಕಾಗುತ್ತೆ. ಮಾತನಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾತನಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಒಂದು ಗ್ರಹಣದಿಂದ ಸ್ವಲ್ಪ ನೋವನ್ನು ಅಥವಾ ಕೆಟ್ಟ ಫಲಿತಾಂಶಗಳನ್ನು ಅಥವಾ ಅಧಮ ಫಲಿತಾಂಶಗಳನ್ನು ಅನುಭವಿಸ್ತಾ ಇರತಕ್ಕಂತಹ ನಾಲ್ಕನೇ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರೆಗೂ ಕೂಡ ಚತುರ್ಥ ಭಾವದಲ್ಲಿ, ಕೇಂದ್ರ ಭಾವದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಮಾನಸಿಕ ನೋವು, ಮನೆಯಲ್ಲಿ ಏನಾದರೂ ಒಂದು ಕಲಹಗಳು ಅಥವಾ ಮನೆಯಲ್ಲಿ ಎಲ್ಲರಿಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗೋದು, ಬರಬೇಕಾಗಿರೋ ಪ್ರಾಪರ್ಟಿ ಆಸ್ತಿಗೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಉದ್ಯೋಗದಲ್ಲಿ ಕಿರಿಕಿರಿ ಅಥವಾ ನಷ್ಟ ಅನುಭವಿಸುವ ಸಾಧ್ಯತೆಗಳು ಕೂಡ ಈ ವೃಶ್ಚಿಕ ರಾಶಿಯವರು ಕಂಡು ಬರ್ತಾ ಇರುತ್ತೆ. ತಾಯಿಯ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಈ ಗ್ರಹಣದಿಂದ ಸ್ವಲ್ಪ ಅಧಮ ಫಲಿತಾಂಶಗಳನ್ನು, ಸ್ವಲ್ಪ ಚಿಕ್ಕ ಪುಟ್ಟದಾಗಿ ಕೆಟ್ಟ ಫಲಿತಾಂಶಗಳನ್ನು ನೋಡ್ತಾ ಇರ್ತಕ್ಕಂತಹ ಐದನೆಯ ರಾಶಿ ಮಕರ ರಾಶಿ. ಈ ಮಕರ ರಾಶಿಯವರಿಗೂ ಕೂಡ ದ್ವಿತೀಯ ಭಾವದಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಆರ್ಥಿಕ ನಷ್ಟ, ಆರೋಗ್ಯದಲ್ಲಿ ಮತ್ತೆ ಒಸಡು ಅಲ್ಲಿನ ಒಂದು ಸಮಸ್ಯೆಗಳಿಗೆ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ, ವೇಳೆಗೆ ಸರಿಯಾದ ಊಟ ಮಾಡೋಕ್ಕೂ ಆಗೋದಿಲ್ಲ, ಈ ಥರ ಸಿಚುಯೇಷನ್ ಜಾಸ್ತಿ ಎದುರಾಗ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಈ ಮಕರ ರಾಶಿಯವರು ಕೂಡ ಸ್ವಲ್ಪ ನೀವು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಈ ಗ್ರಹಣ ಆದ ನಂತರ ಮರುದಿನ ಬೆಳಗ್ಗೆ ಈ ರಾಶಿಯವರು ಏನು ಮಾಡಬೇಕಾಗುತ್ತೆ ಈ ಈ ಒಂದು ಬಾಧೆಯಿಂದ ತಪ್ಪಿಸ್ಕೊಳೋದಕ್ಕೆ ಅಂತಂದರೆ, ನೋಡಿ, ಒಂದು ಬೆಳ್ಳಿ ಅಥವಾ ರಾಗಿ ಕಾಪರಿಂದ ಮಾಡಿರ್ತಕ್ಕಂತಹ ಒಂದು ಸರ್ಪ, ಒಂದು ಕ ಸರ್ಪದ ಆಕೃತಿಯಲ್ಲಿ ಏನಿರುತ್ತೆ ಅದನ್ನು ತಗೊಂಡ್ಬಿಟ್ಟು ಮತ್ತು ಚಂದ್ರನ ಒಂದು ಬಿಂಬವನ್ನು ನೀವು ಮಾಡಿಸ್ಕೊಳ್ಳಿ. ಅದರಲ್ಲಿ ರೆಡಿಮೇಡ್ ಸಿಗುತ್ತೆ ನಿಮಗೆ. ತಗೊಂಡ್ಬಿಟ್ಟು ಈ ಒಂದು ರಾಹುವಿಗೆ ಕರಿ ಉದ್ದಿನ ಬೇಳೆ, ಚಂದ್ರನಿಗೆ ಅಕ್ಕಿ, ರಾಹುವಿಗೆ ಕರಿ ಉದ್ದಿನ ಬೇಳೆಯನ್ನು ಈ ಬೂದಿ ಬಣ್ಣದ ವಸ್ತ್ರದಲ್ಲಿ ಹಾಕಿ ಕಟ್ಬಿಟ್ಟು, ಚಂದ್ರನಿಗೆ ಬಿಳಿ ಬಣ್ಣದ ವಸ್ತ್ರದಲ್ಲಿ ಆ ಅಕ್ಕಿಯನ್ನು ಹಾಕಿ ಕಟ್ಬಿಟ್ಟು, ಮತ್ತಾಮೇಲೆ ಏನು ನಾನು ಈ ಬೆಳ್ಳಿ ಅಥವಾ ಕಾಪರ್ದು ಈ ಒಂದು ಸರ್ಪದ ಆಕೃತಿ ಮತ್ತು ಚಂದ್ರನ ಒಂದು ಆಕೃತಿ ಬಿಂಬ ಏನಿರುತ್ತೆ ಅದನ್ನು ಮಾಡಿಸಿರ್ತೀರಲ್ವ, ಅದನ್ನು ಅದರಲ್ಲಿ ಇಟ್ಬಿಟ್ಟು ನೀವು ದಕ್ಷಿಣೆ ತಾಂಬೂಲ ಸಮೇತವಾಗಿ ಸ್ವಲ್ಪ ಬ್ರಾಹ್ಮಣರಿಗೆ ನೀವು ದಾನವನ್ನು ಮಾಡಿ, ಹಾಲನ್ನು ಹಾಲಿನಿಂದ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಆ ದಿನದಂದು ಸೋಮವಾರ ದಿನದಂದು ಮಹಾ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳೋದು, ಅಥವಾ ನನಗೆ ಸ್ವಲ್ಪ ಹಣದ ಸಮಸ್ಯೆ ಏನಿಲ್ಲ, ಸ್ವಲ್ಪ ನಡೆಯುತ್ತೆ ಅಂತ ಅಂತಕ್ಕಂಥವ್ರು ಹತ್ತಿರದ ನಿಮ್ಮ ದೇವಸ್ಥಾನದಲ್ಲಿ, ಶಿವನ ದೇವಸ್ಥಾನದಲ್ಲಿ ಬ್ರಾಹ್ಮಣರು ಯಾರಿರ್ತಾರೆ ಅವರಿಗೆ ಹೇಳಿಬಿಟ್ಟು ಮೃತ್ಯುಂಜಯ ಹೋಮವನ್ನು ಮಂತ್ರ ಜಪವನ್ನು ಕೂಡ ನೀವು ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಅಥವಾ ನಾನು ಮೃತ್ಯುಂಜಯ ಮಂತ್ರ ನನಗೆ ಬರುತ್ತೆ, ಬಾಯಲ್ಲೇ ಬರುತ್ತೆ ಅಂತಕ್ಕಂಥವ್ರು ಕೂಡ ಮೃತ್ಯುಂಜಯ ಮಂತ್ರವನ್ನು ಕೂಡ ಆ ದಿನದಂದು ನೀವು ಪಠನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಹೇಳಿರ್ತಕ್ಕಂತಹ ಏನು ರಾಶಿಗಳು ಈ ಒಂದು ಪರಿಹಾರ ಕ್ರಮಗಳನ್ನು ಅನುಸರಿಸಿ ಇದರಿಂದ ಬರ್ತಕ್ಕಂತಹ ಕೆಲವೊಂದು ನೆಗೆಟಿವಿಂದ ತಪ್ಪಿಸ್ಕೊಳ್ಳೋದಕ್ಕೆ ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಅವರೆಲ್ಲರಿಗೂ ಕೂಡ ಆದಷ್ಟು ಶಿವನ ಕೃಪೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ಮತ್ತು ಜೈ ಶ್ರೀರಾಮ್, ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.